Sir, news paper.
Petrol ಎಂಬ ಇಂಧನ ಒಂದು ಎತ್ತರದ ಕಟ್ಟಡವನ್ನೇ ಕಟ್ಟಿಸಿತು, ಅದು ಎಚ್ಚರದಿಂದ. ಅದು ಸಾವಿರದ ಒಂಬೈನೂರ ಎಪ್ಪತ್ತರ ದುಬೈ. ಶೇಖ್ ರಶೀದನ ಆಸ್ಥಾನಕ್ಕೆ ಬಂದ ವ್ಯಾಪಾರಿಯೊಬ್ಬ ತಾನು ನಿಮ್ಮ ಊರಿನಲ್ಲಿ ಬಿಲ್ಡಿಂಗುಗಳನ್ನು ಕಟ್ಟುವೆನೆಂದು, ಅದಕ್ಕಾಗಿ ಬೊಗಸೆ ಭೂಮಿಯನ್ನು ನೀಡಬೇಕೆಂದು ಕೇಳುತ್ತಾನೆ. ಕೆಲವು ಸೆಕೆಂಡುಗಳ ಮೌನವನ್ನು ಮುರಿದ ಶೇಖ್ ತನ್ನ ಸಹಚರರನ್ನು ಆತನೊಂದಿಗೆ ಕಳುಹಿಸಿ ಜಾಗ ತೋರಿಸಿ ಬರುವಂತೆ ಹೇಳುತ್ತಾನೆ. ವಾಪಸ್ಸು ಬರುವಷ್ಟರಲ್ಲಿ ವ್ಯಾಪಾರಿಯ ಮುಖ ಬಾಡಿದಂತೆ ಕಾಣುತ್ತದೆ. ತಾವು ತೋರಿಸಿದ ಜಾಗ ನಗರದಿಂದ ಬಹಳಷ್ಟು ದೂರವಿದೆಯೆಂದು, ಅಷ್ಟು ದೂರವಿದ್ದರೆ ತನ್ನ ವ್ಯಾಪಾರ ವಹಿವಾಟು ಸಲೀಸಾಗಿ ನಡೆಯುವುದು ಅನುಮಾನ ಎಂದು ಹೇಳಿ ನಿರ್ಗಮಿಸುತ್ತಾನೆ. ಇದನ್ನು ತಿಳಿದ ರಶೀದನ ಮುಖ ಯಾವ ಭಾವವನ್ನು ಹೊರಸೂಸದೆ ಮತ್ತದೇ ಮೌನಕ್ಕೆ ಹಿಂದಿರುಗುತ್ತದೆ. ಕೆಲವೇ ಕೆಲವು ತಿಂಗಳುಗಳನ್ನು ಬಿಟ್ಟು ಮತ್ತೆ ಪ್ರತ್ಯಕ್ಷನಾದ ವ್ಯಾಪಾರಿಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ತಾನು ಬೇಡವೆಂದು ಹೇಳಿದ ಜಾಗವಿಂದು ನಗರದ ಹೃದಯ ಭಾಗವಾಗಿ ಬದಲಾಗಿರುತ್ತದೆ. ರಾಜ ರಶೀದ್ ಒಬ್ಬ ಮಿತಭಾಷಿಯಾದರೂ ಅಪರಿಮಿತ ಶಕ್ತಿ ಇದೆ ಎಂದು ಗ್ರಹಿಸಿದ ವ್ಯಾಪಾರಿ ಚೂರೂ ತಡ ಮಾಡದೆ ರಶೀದನ ಆಸ್ಥಾನಕ್ಕೆ ಬಂದು ಮತ್ತೊಮ್ಮೆ ತನಗೆ ಜಾಗವನ್ನು ನೀಡುವಂತೆ ವಿನಂತಿಸುವನು. ಮತ್ತದೇ ಮೌನವನ್ನು ಈ ಬಾರಿ ಮುರಿದದ್ದು ಆತನ ಕಿರುನಗೆ. ರಾಜನ ಸಮ್ಮತಿ ಸಿಕ್ಕ ಕೂಡಲೇ ಸಹಚರರು ಮತ್ತೊಮ್ಮೆ ಜಾಗ ತೋರಿಸಲು ತೆರಳುತ್ತಾರೆ. ಆದರೆ ಈ ಬಾರಿ ಅವರು ತೋರಿಸಿದ ಜಾಗ ಮೊದಲು ಬೇಡವೆಂದು ನಿರಾಕರಿಸಿದ ಜಾಗಕ್ಕಿಂತಲೂ ಹಲವಾರು ಕಿಲೋಮೀಟರ್ ದೂರದ್ದಾಗಿರುತ್ತದೆ. ಎಲ್ಲಿ ನೋಡಿದರೂ ಖಾಲಿ ಖಾಲಿ. ಆಕಾಶ, ಭೂಮಿ, ಸೂರ್ಯನ ಹೊರತು ಅಲ್ಲಿ ನೋಡಲು ಏನೇನೂ ಇರಲಿಲ್ಲ. ಇದರಿಂದ ಮತ್ತಷ್ಟು ಅಸಹನೆಗೊಳಗಾದ ವ್ಯಾಪಾರಿ ರಶೀದನ ಆಸ್ಥಾನಕ್ಕೆ ಬಂದು ನನಗೆ ನಿಮ್ಮ ಜಾಗ ಬೇಡವೆಂದು ಹೇಳಿ ಹೊರನಡೆಯುತ್ತಾನೆ. ಕೆಲವೇ ವರುಷಗಳ ನಂತರದ ಸುದ್ದಿ ಏನೆಂದರೆ, ದುಬೈನಲ್ಲಿ ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ ದೊಡ್ಡ ಕಟ್ಟಡವೊಂದು ತಲೆ ಎತ್ತಿರುತ್ತದೆ. ಅದು ಮಾಮೂಲಿ ಕಟ್ಟಡವಲ್ಲ, ವಿಶ್ವದ ಅತ್ಯಂತ ಎತ್ತರದ ಕಟ್ಟಡ. ಆ ಕಟ್ಟಡ ಕಟ್ಟಿದ ಜಾಗ ಬೇರ್ಯಾವುದೂ ಅಲ್ಲ, ಇದೇ ವ್ಯಾಪಾರಿ ತಾನು ಎರಡನೇ ಬಾರಿ ನೋಡಿಕೊಂಡು ಹೋಗಿ ನಿರಾಕರಿಸಿದ್ದ ಜಾಗ. ಹೌದು, ದುಬೈ ಎಂಬ ನಗರ ಎಷ್ಟು ವೇಗವಾಗಿ ಖಾಲಿ ಜಾಗಗಳನ್ನು ಆಕ್ರಮಿಸಿಕೊಂಡು ಬೆಳೆಯಿತು ಎಂದು ಹೇಳಲು ಇದಕ್ಕಿಂತ ಉದಾಹರಣೆ ಬೇಕಿಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೂ ಎಮಿರೇಟ್ಸ್ ಅನ್ನು ಆಳಿದ ರಶೀದ್ ಬಿನ್ ಸೈಯದ್ ಆಲಿ ಮಕ್ತೂಮ್ ಒಬ್ಬ ದೂರದೃಷ್ಟಿ ಹೊಂದಿದ್ದ ಸಾಮ್ರಾಟ. ಸಾವಿರದ ಒಂಬೈನೂರ ಅರವತ್ತರ ದುಬೈಗೂ ಈಗಿನ ದುಬೈಗೂ ಸಾಕಷ್ಟು ವ್ಯತ್ಯಾಸವಿದೆ. ಮರಳು ಭೂಮಿಯಂತಿದ್ದ ಅಂದಿನ ದುಬೈಗೆ ಹೇಳಿಕೊಳ್ಳುವಂತಹ ಯಾವ ಆದಾಯದ ಮೂಲವೂ ಇರಲಿಲ್ಲ.
ಸಮುದ್ರದ ತೀರವಿದ್ದ ಕಾರಣ ಹಿಂದಿನಿಂದಲೂ ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡುತ್ತಾ ಹೊಟ್ಟೆ ಹೊರೆಯುತ್ತಿದ್ದ ದುಬೈನ ಆರ್ಥಿಕತೆಗೆ ಇದ್ದಕ್ಕಿದ್ದ ಹಾಗೆ ಭಾಗ್ಯದ ಬಾಗಿಲು ತೆರೆಯುತ್ತದೆ. ನೀರು ನೆರಳಿಲ್ಲದ ಮರುಭೂಮಿಯ ಗರ್ಭದೊಳಗೆ ತೈಲ ಸಂಪತ್ತು ಇದೆ ಎಂದು ಪತ್ತೆಯಾಗುತ್ತದೆ. ಮುಂದೆ ನಡೆದದ್ದೆಲ್ಲ ಇತಿಹಾಸ. ಸಾವಿರದ ಒಂಬೈನೂರ ಅರವತ್ತಾರರಿಂದ ತೈಲವನ್ನು ಅಗೆಯಲು ಶುರು ಮಾಡಿತು ದುಬೈ. ಮನಸ್ಸು ಮಾಡಿದರೆ ಬಲು ಬೇಗನೆ ವಿಶ್ವದ ಅತ್ಯಂತ ಶ್ರೀಮಂತ ದೇಶವಾಗಿ ಹೊರಹೊಮ್ಮಬಹುದಿತ್ತು. ಆದರೆ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿದನಂತೆ ಎಂಬ ಸಾರವನ್ನು ಅರಿತಿದ್ದ ರಶೀದ್ ಬಯಸದೇ ಬಂದ ಭಾಗ್ಯವನ್ನು ತೀರಾ ಜಾಗರೂಕತೆಯಿಂದ ಉಪಯೋಗಿಸಿಕೊಳ್ಳಲು ಮುಂದಾಗುತ್ತಾನೆ. ನನ್ನ ಅಜ್ಜ ಒಂಟೆಯನ್ನು ಸವಾರಿ ಮಾಡುತ್ತಿದ್ದ, ನನ್ನ ಅಪ್ಪನೂ ಅದನ್ನೇ ಅನುಸರಿಸಿದ. ನಾನು ಮರ್ಸಿಡೀಸ್ ಕಾರನ್ನು ಓಡಿಸುತ್ತಿದ್ದೇನೆ, ನನ್ನ ಮಗ ಲ್ಯಾಂಡ್ ರೋವರ್ ಓಡಿಸುತ್ತಾನೆ, ನನ್ನ ಮಗನ ಮಗನೂ ಲ್ಯಾಂಡ್ ರೋವರನ್ನೇ ಓಡಿಸಬಹುದು. ಆದರೆ ಅವನ ಮಗ ಮತ್ತೆ ಒಂಟೆ ಸವಾರಿಗೆ ಮರಳುತ್ತಾನೆ ಎಂದು ಹೇಳುವ ರಶೀದ್, ನಾವು ನಮಗೆ ದಕ್ಕಿದ ತೈಲವನ್ನು ಬೇಕಾಬಿಟ್ಟಿ ಮಾರಾಟ ಮಾಡಿದರೆ ಕೆಲವೇ ಕೆಲವು ಪೀಳಿಗೆ ಬರುವಷ್ಟರಲ್ಲಿ ನಾವು ಮತ್ತೊಮ್ಮೆ ನಿರ್ಗತಿಕರಾಗುತ್ತೇವೆ ಎಂದು ಸೂಚ್ಯವಾಗಿ ಹೇಳಿದ ಮಾತಿದು. ಆದ್ದರಿಂದ ತೈಲದಿಂದ ಬರುವ ಆದಾಯವನ್ನು ಬೇರೆ ಬೇರೆ ಆರ್ಥಿಕ ಉದ್ದೇಶಗಳಿಗೆ ಹೂಡಲು ಶುರು ಮಾಡುತ್ತಾನೆ. ಪರಿಣಾಮ ದುಬೈನಲ್ಲಿ ಜಗತ್ತಿನ ದೊಡ್ಡ ಬಂದರುಗಳಲ್ಲಿ ಒಂದಾಗಿರುವ ಪೋರ್ಟ್ ರಶೀದ್ ನಂತರ ವಿಶಾಲವಾದ ಏರ್ಪೋರ್ಟ್ ಆಲ್ ಶಿಂದಾಗಾ ಎಂಬ ದೊಡ್ಡ ಟನಲ್ ನಿರ್ಮಾಣವಾಗುತ್ತದೆ. ನಂತರ ರಶೀದ್ನ ಕನಸಿನ ಕೂಸಾಗಿ ಹುಟ್ಟಿದ್ದೇ ವರ್ಲ್ಡ್ ಟ್ರೇಡ್ ಸೆಂಟರ್ ಎಂಬ ಅಚ್ಚರಿ. ಮುಸಲ್ಮಾನರು ವ್ಯಾಪಾರದಲ್ಲಿ ಎತ್ತಿದ ಕೈ. ಇಸ್ಲಾಂ ಧರ್ಮ ಹುಟ್ಟಿ ಹೆಚ್ಚು ವಿಸ್ತಾರವಾಗಿದ್ದೇ ಅಲ್ಲಿನ ವ್ಯಾಪಾರಿಗಳಿಂದ. ಎಲ್ಲ ರೀತಿಯ ವ್ಯಾಪಾರವನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಮಾಡುವ ಅವರು ದುಡಿದಿದ್ದನ್ನು ಅಷ್ಟೇ ನಿಪುಣತೆಯಿಂದ ವ್ಯಯಿಸುತ್ತಾರೆ. ರಶೀದ್ ಮಾಡಿದ್ದು ಇದನ್ನೇ. ಯಾವಾಗ ತೈಲ ಪೆಟ್ರೋಲಿಯಂನಿಂದ ದುಬೈನ ಆರ್ಥಿಕತೆ ಆಕಾಶ ಮುಟ್ಟಿತೋ ಆಗ ತಾನು ಈ ನಗರದಲ್ಲಿ ಪ್ರಪಂಚದ ಎಲ್ಲ ರೀತಿಯ ವ್ಯಾಪಾರವನ್ನು ಒಂದೇ ಸೂರಿನಡಿ ನಡೆಯಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಒಂದು ಕಟ್ಟಡ ನಿರ್ಮಿಸಬೇಕೆಂದು ಮುಂದಾಗುತ್ತಾನೆ. ಆ ಕಟ್ಟಡ ದುಬೈನ ಆರ್ಥಿಕತೆಯಂತೆ ಆಕಾಶ ಮುಟ್ಟಬೇಕು ಎಂದು ಪ್ರಪಂಚದ ಸರ್ವಶ್ರೇಷ್ಠ ಆರ್ಕಿಟೆಕ್ಟ್ ಇಂಜಿನಿಯರ್ಗಳನ್ನು ಕರೆಸುತ್ತಾನೆ. ತಾನೂ ಸಹ ಅಮೆರಿಕ, ಜಪಾನ್ ಮುಂತಾದ ದೇಶಗಳಲ್ಲಿರುವ ಎತ್ತರದ ಕಟ್ಟಡಗಳೆಲ್ಲವನ್ನೂ ನೋಡಿಕೊಂಡು ತನ್ನ ನೆಲದಲ್ಲಿ ಅವುಗಳೆಲ್ಲವನ್ನೂ ಮೀರಿಸುವ ಗಗನಚುಂಬಿ ಕಟ್ಟಡವನ್ನು ನಿರ್ಮಿಸಬೇಕೆಂದು ಹೇಳುತ್ತಾನೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಹೊತ್ತಿಗೆ ಆತನ ಕಟ್ಟಡ ಆಕಾಶಕ್ಕೆ ಎರಡೇ ಅಂಗುಲ ಎನ್ನುವಷ್ಟು ಎತ್ತರಕ್ಕೇರಿ ನಿಲ್ಲುತ್ತದೆ. ಕಟ್ಟಡದೊಳಗೆ ಕಾಲಿಟ್ಟರೆ ಅಡಿಗಡಿಗೂ ವಿಸ್ಮಯವು ನಮ್ಮನ್ನು ಆವರಿಸುತ್ತದೆ. ಮೂವತ್ತೊಂಬತ್ತು ಮಹಡಿಯ ಈ ಕಟ್ಟಡದಲ್ಲಿ ಮೂರು ಮಹಡಿ ಸಂಪೂರ್ಣ ಅಪಾರ್ಟ್ಮೆಂಟ್ಗೆ ಮೀಸಲಿರಿಸಲಾಗಿದೆ.
ವಿಶಾಲವಾದ exhibition centre, tennis court, post office, cinema ಹಾಲ್ಗಳು, shopping ಕಾಂಪ್ಲೆಕ್ಸ್ಗಳು, ವಿಶ್ವಶ್ರೇಷ್ಠ ಮಟ್ಟದ ಆಫೀಸ್ಗಳು, ಸಾಫ್ಟ್ವೇರ್ ಕಂಪನಿಗಳು, ಹೇಳುತ್ತಾ ಹೋದರೆ ಮುಗಿಯುವುದಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಇಡೀ ವಿಶ್ವವೇ ಅಲ್ಲಿ ಮುದುಡಿ ಕೂತಿದೆ. ಇಷ್ಟೆಲ್ಲ ಬದಲಾವಣೆಗೆ ಕಾರಣನಾದ ರಶೀದ್ನನ್ನು ಅಲ್ಲಿಯ ಜನರು ಪ್ರೀತಿ ಗೌರವಗಳಿಂದ ಫಾದರ್ ಆಫ್ ದುಬೈ ಎಂದು ಸಂಬೋಧಿಸುತ್ತಾರೆ. ರಸ್ತೆಯಲ್ಲಿ ನೂರು ರೂಪಾಯಿ ಸಿಕ್ಕರೆ ನಮ್ಮದಲ್ಲದ ದುಡ್ಡೆಂದು ಮಜಾ ಮಾಡುವ ನಮ್ಮಂತಹ ಜನರ ನಡುವೆ ರಶೀದ್ ವಿಶೇಷವಾಗಿ ನಿಲ್ಲುತ್ತಾನೆ. ಏಕ್ ದಿನ್ ಕಾ ಸುಲ್ತಾನ್ ಎಂಬ ಮನಸ್ಥಿತಿ ಅವನಿಗಿದ್ದಿದ್ದರೆ ಬಹುಶಃ ಅವನ ಮೊಮ್ಮಗ ಇಷ್ಟು ಹೊತ್ತಿಗೆ ಒಂಟೆ ಸವಾರಿ ಮಾಡುತ್ತಿದ್ದ. ಆದರೆ ಇಂದು ದುಬೈನ ಬಹುಪಾಲು ನಾಗರಿಕರು ಐಷಾರಾಮಿ ಕಾರುಗಳಲ್ಲಿ ಇಂದಿಗೂ ಓಡಾಡುತ್ತಿದ್ದಾರೆ. ಅದಕ್ಕೆ ಕಾರಣ ಯಾರೆಂದು ನೀವೇ ಊಹಿಸಿಕೊಳ್ಳಿ.